ನಾವು ಜಿಲ್ಲಾ ಸಮನ್ವಯ ವೇದಿಕೆಯಿಂದ ಜಿಲ್ಲಾಧ್ಯಕ್ಷರಾಗಿ ಬಂದಿದ್ದೀವಿ. ಮುಳಬಾಗಿಲು ತಾಲೂಕು ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ರಚನೆ ಮಾಡಲಿಕ್ಕೆ ಇವತ್ತು ಒಂದು ಮೂರನೇ ಸಭೆ ಇಟ್ಕೊಂಡಿದ್ದೀವಿ. ಈ ಶಾಲಾಭಿವೃದ್ಧಿ ಮತ್ತು ಮೇಲು ಉಸ್ತುವಾರಿ ಸಮಿತಿಯನ್ನು ರಚನೆ ಆಯಿತು. ತಾಲೂಕು ಅಧ್ಯಕ್ಷರಾಗಿ ನಾಗೇಶ್ ಅವರನ್ನು ಆಯ್ಕೆ ಮಾಡಿದ್ದೀವಿ. ಉಪ ಪ್ರಧಾನ ಕಾರ್ಯದರ್ಶಿಯಾಗಿ ಮುನಿಕೃಷ್ಣಪ್ಪವನ್ನು ಆಯ್ಕೆ ಮಾಡಿದ್ದೀವಿ. ನಮ್ಮ ಮೂಲ ಉದ್ದೇಶ ಸರ್ಕಾರಿ ಶಾಲೆ ಉಳೀಲಿ ಬೆಳೀಲಿ ಎಂಬ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ಮೂಲ ಸಂಸ್ಥಾಪಕರಂತ ಡಾಕ್ಟರ್ ನಿರಂಜನ ಆರಾಧ್ಯ ಅವರು ಮಹಾಪೋಷಕರು, ಶಿಕ್ಷಣ ತಜ್ಞರು. ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿ ಮತ್ತು ರಾಜ್ಯ ಸಮಿತಿ ಸಮನ್ವಯ ವೇದಿಕೆ ಶಾಲಾಭಿವೃದ್ಧಿ ಮೇಲೆ ಮೇಲುಸ್ತುವಾರಿ ಸಮಿತಿಯ ರಚನೆ ಮಾಡಲಿಕ್ಕೆ ಮೂಲ ಸಂಸ್ಥಾಪಕರಾದಂಥ ಡಾಕ್ಟರ್ ನಿರಂಜನ ಆರಾಧ್ಯ ಅವರ ನೇತೃತ್ವದಲ್ಲಿ ಈ ಸಂಸ್ಥೆ ಈ ಸಮಿತಿಯನ್ನು ರಚನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಪ್ರತಿ ಈ ಪಂಚಾಯಿತಿ ಮಟ್ಟದಿಂದ ಗುಣಮಟ್ಟ ಶಿಕ್ಷಣ ನೀಡುವುದೇ ನಮ್ಮ ಮೂಲ ಉದ್ದೇಶ. ಮತ್ತು ಸರ್ಕಾರಿ ಶಾಲೆ, ಅನೇಕ ಸರ್ಕಾರಿ ಶಾಲೆಗಳು ಈಗ ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾವು ಮತ್ತೆ ಪುನರಾರಂಭ ಮಾಡುವುದು ಮತ್ತು ಶಾಲೆಗಳನ್ನು ಅಭಿವೃದ್ಧಿ ಮಾಡುವುದೇ ನಮ್ಮ ಮೂಲ ಉದ್ದೇಶ ಎಂದು ಈ ಈ ರೀತಿ ನಾವು ಇವತ್ತಿನ ದಿವಸ ಮುಳಬಾಗಿಲು ತಾಲೂಕು ಸಮಿತಿಯನ್ನು ರಚನೆ ಮಾಡ್ತೀವಿ. ನಾವು ಜಿಲ್ಲಾ ಸಮನ್ವಯ ವೇದಿಕೆಯಿಂದ ಜಿಲ್ಲಾಧ್ಯಕ್ಷರಾಗಿ ಬಂದಿದ್ದೀವಿ. ಮುಳಬಾಗಿಲು ತಾಲೂಕು.